ನಮಸ್ಕಾರ ರೀಪ್ಪ ಬೆಳಗಾವ್ ಮಂದಿಗೆ.
ನಮಸ್ಕಾರ ರೀ.
ಇಲ್ಲೆಲ್ಲ ನಾವು ಕರಿ ಕುಸುಮ ನೋಡಕ್ ಬಂದೆವು. ಸಾರಿ, ಇಲ್ಲ ಬಂಗಾರ ಕುಸುಮ.
ಏ ಬೋಸಡಿಕೆ. ಹಾ.
ಬಂಗಾರ ಕುಸುಮ ಅಂತಾರು, ಬಂಗಾರದಂಗ ನೀರ್ ಐತತ್ತ.
ಹಾ.
ಇವ ನೋಡ್ರಿ ನಮ್ ದರೇಶ್, ಮಾವಿನಕಾಯಿ ದರೇಶ್.
ಅದಕ್ಕೆ ಹಾಯ್ ಮಾಡು ದರೇಶ್ ಭಾಯ್, ಕ್ಯಾಮ್ರಾ ಕೈ ಮಾಡು.
ಹಾಯ್ ಮಾಡಿ ದರೇಶ್. ಸರ್ ಹಾಯ್ ಮಾಡಿ ಸರ್.
ಹಾ.
ಏನ್ ಸರ್ ನೀವು?
ಇವನ Sagar ರಮೇಶ್ ಘಾಟೆ ಅಂತ,
ಇವ್ರವ್ರು ನಮ್ ಬಾಬಾ ರಮೇಶ್ ಘಾಟೆ, ಪ್ರೋ ರೈಡರ್.
ಪ್ರೋ ರೈಡರ್, ಪ್ರೋ ಗೇಮರ್ ಎಲ್ಲ.
ಇನ್ನೇನ್ ಕ್ಲಬ್ ಸೇರೋದ ನೀವು?
ಹಾ.
ಏನೋ ಒಂದ್ ಮಾಡ್ಲಿ ಹುಡುಗ, ಲೈಫ್ನಾಗ ಸೆಟ್ ಅಲ್ಲಿ ಡಾಕ್ಟರ್ ಅದಾನ ಹಂಗ. ಇವ ನಮ್ ದರೇಶ್, ಇವ ಬರೋ ದರೇಶ್.
ಎಷ್ಟಲ್ಲ ಹೇಳ್ತಿಲ್ಲ ಅವನು.
ಇವ ಸ್ವದೇಶಿ ದರೇಶ್ ಇವ. ಬರೇ ಮಾವಿನಕಾಯಿ ಹರಿದು ಉಳ್ಳಾಗಡ್ಡಿ ಕಿತ್ನೆ ಇದ ಮಾಡ್ತಾನ ಬರೇ. ಇವ ಮೇನ್ ಇವ. ಏ ಲವರ್ ಬಾಯ್ ಇವ ನಮ್ ಲವರ್. ಇವನ್ ಹುಡುಗಿ ಹಾಯ್ ಮಾಡ್ಲಿ.
ಏ ತನ್ಮಯದಲ್ಲಿ ಕುಯ್ ಅಂತ ಅವಾಜ್ ಹಾಕ್ರ.
ಏ ಹಾ ನಮಸ್ಕಾರ. ನೋಡ್ರಿ ಇಲ್ಲಿ ಫಾಲ್ಸ್ ಇಲ್ಲಿ ಕಾಣತೈತಿ. ಇಲ್ಲೇ ಹೋಗಾರ್ದೇವಿ ಈಗ.
ನೀರು ಹೋಗ್ಬರ್ಲಿ ನಿಂದು ಇಲ್ಲಿಂದ ಹೋಗ್ಬರ್ಲಿ.
ಹೋಗಂಬ್ಲ.
ಪಜ್ಜಾನ್ ಇಂಟ್ರೊಡಕ್ಷನ್ ಕೊಡ್ಲಿಲ್ಲ ನೀನು.
ಕೊಡ್ಲೆ.
ಅಜ್ಜ ಯಾವ ಕಡೆ ಹೋಗ್ಬೇಕು? ಸ್ಟ್ರೇಟಾ?
ಪಜ್ಜಾನ್ ಇಂಟ್ರೊಡಕ್ಷನ್ ಕೊಡ್ಲಿಲ್ಲ ಸಾಗೇನಿ.
ಬರ್ಲಿ ಎಲ್ಲಿಂದ ಯಾಕೆ ಮೇಡಮ್?
ಏ ಸ್ವಾಮಿ
ಅಫ್ಜಲ್ ಸ್ವಾಮಿ.
ಬಾಬಾ ಬಾಬಾ ಇತ್ಲಾಗ ಬಂ ಬಂ ಬಾಬಾ ಬೈದ್ರ ಬೈದಂಗ ಎಲ್ಲಿ ಅದು ವಿಡಿಯೋ
ಮಸ್ತ್ ಜಾಗ ಐತಿ ನೋಡಿ. ಮಸ್ತ್ ವಿಡಿಯೋ ಬರ್ತೈತಿ
ಕೆಲಸ ಬರ್ತಾವ ಹಿಂಗೆ ನನಗೆ ಬಂದಿದ್ದು. ಹಾಗೆ ಆ ಕಡೆ ಇರ್ಲಿಕ್ಕಿಲ್ಲ ಸ್ನಾನ ಮಾಡೋದು.
ಹ್ಮ್
ಬಾಲೆ ಇರ್ತದ ಬಾಲೆ
ಮಾಡತ್ತ ಬಾ ಮರಿ ಇಲ್ಲಿ ಬಾ.
ಪಜ್ಜಾನ್
ಬಾಬಾಜಿ ಕೆಟ್ಟಲ್ಲ
ಚಲೋ ಇವ್ ನೋಡ್ರಿ ಬಾಬಾ ಬುಡನ್ಗಿರಿ ಒಳಗ ವಿದ್ಯಾಭ್ಯಾಸ ಮುಗ್ಸ್ಕೊಂಬಂದ ನೀವು. ಬಾಬಾ ಬುಡನ್ಗಿರಿ ಒಳಗ ಸನ್ಯಾಸತ್ವವನ್ನ ಹೆಂಗ್ ತಗೋಬೇಕಂತೇಳಿ ಇವ ಕಲ್ತಾನ ಅವ ನೋಡ್ರಿ ಅವ.
ಕಲ್ತು ಬಂದ ನಾವು.
ಏ ಬೆಳಕು ಇಲ್ಲಡ,
ಬೆಳಕು
ಇವ್ ಬೆಳಕ್ ನೋಡ್ರಿ ಇವ ಒಬ್ಬರ್ಸಿ ಮಗ ಅದಾನ.
ಏ ಮೊಬೈಲ್ ಅಂದ್ರೆ ಮೊಬೈಲ್
ಏ ಡಿಸ್ಟಿಕ್ ಮೊಬೈಲ್ ನಿಂದಿತ್ತು. ಏ ಕಂಟೆಂಟ್ ಹಾಳು ಮಾಡ್ಬೇಡ. ಮೊಬೈಲ್ ನಿಂದಿದ್ರೆ ಏನ್ ಮಾಡುದು, ಕಂಟೆಂಟ್ ಹಾಳು ಮಾಡ್ತೇನ. ಅವ ಬೆಳಕ್ನಾಗ ಹೋಗ್ತಾನ್ರಿ, ಅದಕ್ಕದ್ರ ಕತ್ಲಾಗ ಕಾಣಲ್ಲ ಅವ.
ಎಷ್ಟೈತಲ್ಲಿ? ಅದು ಏನೇ ಹಿಡ್ದೂರ ಅದು ಸಾಗದಿಲ್ಲ.
ಪ್ಲಾಸ್ಟಿಕ್ ಹೋಗಿದ್ದ ಪ್ಲಾಸ್ಟಿಕ್.
ನೀವು 1 ಕಿಲೋಮೀಟರ್ ನಡೀಲ. ಮಡಿ ಇದು ಕುದುರೆ ಮಗ ಎಷ್ಟು ಕಿಲೋಮೀಟರ್ ಐತಿ?
ಇಲ್ಲಿ ಮಸ್ತ್ ಪ್ಲೇಸ್ ಐತ್ರಿ. ಸ್ವಲ್ಪ ಹೋಗಿ ಫಾಲ್ಸ್ನಾಗ ಸಿಗಮ್.
ಸಾಗೇನ ಮಗ.
ಬೇಟಾ.
ಅಲ್ಲೇ.
ಅಯ್ಯಯ್ಯೋ.
ಹಾ, ನಮಸ್ತೆ.
ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾವು ಒಟ್ಟ ಲಾಗ್ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ವಿ.
ಯಾ ಅಲ್ಲ ಯಾ ಅಲ್ಲ ಯಾ ಅಲ್ಲ ಯಾ ಅಲ್ಲ.
ನಾವು ಲಾಗ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ವಿ.
ಹಾ,
RCB ಗೆಲ್ಲುತನ ಲಾಗ್ ಮಾಡಲ್ಲತ್ತೆ ಡಿಸೈಡ್ ಆಗಿದ್ವಿ ನಾವು.
RCB ಗೆದ್ದು ಬಿಡ್ತು.
RCB ಗೆದ್ಬಿಡ್ತಿ ಈ ಸಲ, ಕಪ್ ನಮ್ದು.
ನಮ್ದು.
ಕಪ್ ಆಯ್ತು. ಮತ್ ಮುಂದಿನ ವರ್ಷ ಮತ್ತೊಂದೆರಡು ಕಪ್ ತೊಗೊಂಡ್ತವ್ರಿ, ಯಾನ್ ಟೆನ್ಷನ್ ಇಲ್ಲ ನಮ್ಗೆ. ಹೆಂಗೈತಿ ಪಜ?
ಕರೆಕ್ಟ್ ಐತೆ.
ಇವ ಅದ ನೋಡಿ ಇವ ಪಜ, ತಮ್ಸ್ ಕೊಡ್ಲೇ ಪಜ.
ಒಟ್ನಲ್ಲ.
ನೋನ್ ಆಫ್ರೋಡಿಂಗ್ದಾಗ ಗಾಡಿ ತರಕು ಅರ್ಧ ಅದಾಗ ಹಚ್ಚಿ ಗಪ್ ತುಡು ಎಲ್ರು ತುಡುಗೋದು ಮಾಡ್ಯಾರ. ಮತ್ತೆ ಗಾಡಿ ಒಂದಿಟ ನೋಡ್ತಾ ಇಲ್ಲೇ ಹೆಚ್ಚು ನೋಡ್ರಿ ಗಾಡಿ. ಅವನು ಅಂತೂ ಗಾಡಿ ಒಳ್ಳೆ ಜಾಗ ತರ್ಬೀವಿ. ಭೀಮೇಶ್ವರ ಟೆಂಪಲ್ ಹೊಂಟಿವಿ ನೋಡ್ರಿ ಒಟ್ಟ. ದರೇಶ, ಹೆಂಗೈತಪ್ಪ ಆಫ್ರೋಡಿಂಗ?
ಮಸ್ತ್ ಐತಿ.
ಆಫ್ರೋಡಿಂಗ್ ಐತ್ ಕರೆ, ನಾವು ಕಾಲೇ ನಡೆಯತ್ತೀವಿ.
ಟ್ರೆಕ್ಕಿಂಗ್ ಟ್ರೆಕ್ಕಿಂಗ್ ಇದೆ.
ಹಾಂ, ಒಂಥರ ಟ್ರೆಕ್ಕಿಂಗ್ ಇದ್ದಂಗೆ ನೋಡ್ರಿಪ್ಪ.
ನೋಡ್ರಪ್ಪ, ಕಾರ್ದಾಗ ಹೊಂಟೇವ್ ನೋಡ್ರಿ.
ನಿಯರ್ಲಿ 1.8 ಕಿಲೋಮೀಟರ್ ಐತಿ.
ಹಾ, 2 ಕಿಲೋಮೀಟರ್, 2.2.
ಸಾಕತ್ ಬೈ, ನಾರೇ ಅರ್ಧ ಮಟ್ಟ ಗಾಡಿ ತಂದು ಅರ್ಧಾಗ ತರ್ಬೀವಿ.
ಹಾ,
ಆಗ್ಲಿಲ್ಲ.
ಹೋಗಾಗ ಒಂದೆರಡು ಕ್ಲಿಪ್ ಹಾಕ್ತೀವಿ ನೋಡಕ್ರಿ.
ಇಲ್ಲ, ಇವನ್ ಮ್ಯಾಗ ಏರ್ತಿತ್ತು, ಕೆಸರು ತುಂಬಾ ಇತ್ತು.
ಇದು ನೀವು ರಸಾಯ ಮಾಡ್ರಿ ನೋಡಿ ನಮ್ಮ ಗಾಡಿಗೆ.
ಇಲ್ಲ, ಏರ್ತಿತ್ತು. ಮತ್ ನಾಲ್ಕು ಜನ ಕೆಸರು ಹತ್ತಿತ್ತು ಅಲ್ಲಿ.
ಗಾಡಿ ರಸ ಮಾಡಿಲ್ಲ, ಗಾಡಿ ಹೊಡೆಯೋರ್ ರಸ ಮಾಡಿಲ್ಲ.
ನಂದ ನಿಂದ ಮೊನ್ನೆ ಬಂದ್ರ ಮೊನ್ನೆಂದು, ಪಜ ಅಂದ್ರೆ ಪಜ ಅಂದ.
ಹ್ಞೂ, ಎರ್ಸಮ್ ಎರ್ಸಮ್, ಈಗ ಹೋಗಾಗ ಎರ್ಸಮ್, ಏನಾರೇ ಮಾಡನ್ರಿ.
ನೀನೇ ಮೊದಲು.
ಏನಿಲ್ರಿ, ಒಬ್ಬನ್ ಕರ್ಕೊಂಬಂದಿ ನಾವು ನುಗ್ಸ್ತಾನ.
ಬ್ಯಾಗ್ ಅಂತ ಬರ್ರಿ, ಬರ್ರಿ, ಇಳಿ ಜರಗಿರ್ತದ.
ಯಾಕೆ ತಮ್ಮ ಏನಂತ ಒಂದು ಸ್ವಲ್ಪ ಹತ್ತೀವಿ, ಹತ್ತಿ ಗುಡಿ ತೋರಿಸ್ತೀವಿ ನಿಮಗೆ.
ಆಮೇಲೆ
ಅಂತೂ ಕಷ್ಟಪಟ್ಟು ಬಂದೀವಿ ನೋಡ್ರಿಪ್ಪ ವ್ಯೂ.
ಮಮ್ಮಿ, ಬನ್ನಿ ಸಾಕು ಬನ್ನಿ.
ಅಲ್ಲಿ ಇಟ್ಟಿನ ತೋ ಯಾವ ಇಲ್ಲ.
ಒಂದೇ ನಿಮಿಷ ಮೇಲೆ ಹಿಂದೆ ಫೋಟೋ.
ಹಾಂ ಬ್ರೋ, ಹೇಳ್ರಿ. ನೋಡ್ರಿಪ್ಪ ವ್ಯೂ ಸೈಕತ್ಲೆ ವ್ಯೂ.
ಹೆಲ್ಮೆಟ್.
ಸರಿ, ಕಷ್ಟಪಟ್ಟು ಬಂದಿದ್ದಕ್ಕೂ ಸಾರ್ಥಕ ಐತಿ. View ultimate view.
ಒಳ್ಳೆ ಸ್ನಾನ ಘಟ್ಟೆ ಜಳಕ ಮಾಡಕ್ ಬಿಡ್ತಾರೋ.
ಸ್ಟೆಪ್ಸ.
ಏ ಕಂಡು ನಡಿ ಹೆಂಗೆ ಸಿಗಲ್ಲ ಗುಂಡೆ ಆಯ್ತು.
ಹುಡುಗರೆಲ್ಲ ಸಾಕಾಗಿ ಹೋಯ್ತು ಹುಡುಗರಿಗೆ.
ವಿಡಿಯೋ ಮಾಡ
ಮಾಡ್ತಾ ಮಸ್ತ್ ವ್ಯೂ ನೋಡ್ರಿ ನೀರಿಂದೆಲ್ಲ.
Sagar ಆ ಇಡೀ ಕಾಲ ಬಡಗಿ ಮೇಲೆ ಅಷ್ಟು ನಿಂತು.
ನೋಡ್ರಿ ವ್ಯೂ. ಹಂಗ ಅನಿಸ್ತೈತಿಲ್ರಿ ನಿಮಗೂ? ವಾ, ವ್ಯೂ ಅಲ್ಟಿಮೇಟ್ ನೋಡ್ರಿಬೋದು ನೀವು ಟಿವಿ ಒಳಗದು.
ನೋಡ್ಬಾ ಇಲ್ಲಿ ಎಷ್ಟು ಮಸ್ತ್ ಐತಿ.
ವಾ, ನಂದಿ ಗುಡಿ. ಶಿವಾಯ್. ಬ್ಯಾಕ್ಗ್ರೌಂಡ್ ಆ್ಯಡ್ ಮಾಡಕ್ಕೆ ಬರ್ತೈತೆ ವಾಯ್ಸ್, ಹೌದಿಲ್ಲ? ಯೂಟ್ಯೂಬ್ನ ಅಷ್ಟೇ ಹಾಕೋದು. ಟಾರ್ಚ್ ಆನ್ ಮಾಡಿರಿ. ಇದ ಶಿವನ ಗುಡಿ ನೋಡ್ರಿ.
ಏನೇ ದೇವ್ರ? Where is God? What is here?
Bhimeshwara.
ಇಲ್ಲಿ ತನ್ನದೊಳಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಇದು, ಹೌದಿಲ್ಲ?
ಮಸ್ತ್ ಐತಿ ಗುಡಿ.
Best experience. ಬರ್ರಿ ಫಾಲ್ಸ್ ತಗ.
ಮಳೆ ಚಲೋ ಆತಾ?
ನೋಡ್ರಿ ಬೆಸ್ಟ್ ವ್ಯೂ.